Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆವಿಷ್ಕಾರ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ India Quiz ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಲಾಗಿದೆ. ಈ ಒಂದು ಸ್ಪರ್ಧೆಯಲ್ಲಿ ಹೇಗೆ ಭಾಗವಹಿಸುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ವಿದ್ಯಾವಾಹಿನಿ ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ನಂತರ ಈ ರೀತಿ ಒಂದು ವೆಬ್ ಲಿಂಕನ್ನು ನೋಡ್ಬೋದು. ಆ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ರೀತಿ ಒಂದು ಪೇಜನ್ನು ನೋಡ್ಬೋದು. ಓಕೆ, ನಾವು ಲಾಗಿನ್ ಆಗಬೇಕಾಗ್ತದೆ. ಓಕೆ, ಇಲ್ಲಿ India Quiz ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತಿದೆ. ನಾವು ಮೊದಲಿಗೆ ಲಾಗಿನ್ ಆಗಬೇಕಾಗ್ತದೆ. ನಮ್ಮ ಯೂಸರ್ I D, password ಹಾಗೂ ಇಲ್ಲಿರ್ತಕ್ಕಂತಹ ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಿ ನಾವು ಲಾಗಿನ್ ಆಗಬೇಕು. User I D small letter H M ಅಂತೇಳಿ ಹಾಕಿ ನಮ್ಮ ಶಾಲೆಯ ಡೈಸ್ ಕೋಡನ್ನು ಹಾಕಬೇಕು. ಹಾಗೆ ಪಾಸ್ವರ್ಡನ್ನು ನೀವು ಸೆಟ್ ಮಾಡ್ಕೊಂಡಿರ್ತೀರ, ಆ ಪಾಸ್ವರ್ಡನ್ನು ಎಂಟ್ರಿ ಮಾಡಿ. ನಿಮಗೇನಾದರೂ ಪಾಸ್ವರ್ಡ್ ಮರ್ತೋಗಿದ್ದಲ್ಲಿ ಇಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಎಚ್ ಎಮ್ ಅಂತೇಳಿ ಹಾಗೆ ನಮ್ಮ ಶಾಲೆಯ ಡೈಸ್ ಕೋಡನ್ನು ಹಾಕಿ ನಾವು ಸಬ್ಮಿಟ್ ಕೊಟ್ಟಲ್ಲಿ ನಮಗೆ ರಿಜಿಸ್ಟರ್ ಮೊಬೈಲ್ಗೆ ಹಾಗೂ ಇಮೇಲ್ಗೆ ಪಾಸ್ವರ್ಡನ್ನು ಕಳಿಸಲಾಗ್ತದೆ. ಅದನ್ನು ಎಂಟ್ರಿ ಮಾಡಿ ನಾವಿಲ್ಲಿ ಲಾಗಿನ್ ಆಗಬೇಕು. ನಿಮ್ಮ ಶಾಲೆಯ ಯೂಸರ್ I D, password ಹಾಗೂ ಇಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ಹಾಗೆಯೇ ಸ್ಕ್ರಾಲ್ ಮಾಡಿ ನೋಡ್ಬೋದು, ಸಾಕಷ್ಟು ಆಪ್ಷನ್ಗಳಿದೆ. ಇಲ್ಲಿ ರಸಪ್ರಶ್ನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತಿದೆ, ಕ್ವಿಜ್ ಕಾಂಪಿಟೇಷನ್ ಅಂತೇಳಿ. ಇಲ್ಲಿರ್ತಕ್ಕಂತಹ ಬ್ಲೂ ಕಲರ್ ಅಕ್ಷರದ ಮೇಲೆ ನೀವು ಕ್ಲಿಕ್ ಮಾಡಿ. ನಂತರ ಈ ರೀತಿಯ ಒಂದು ಪೇಜನ್ನು ನೋಡ್ಬೋದು. ಇಲ್ಲಿ ಮುಖಪುಟ, ಸಾಕಷ್ಟು ಮಾಹಿತಿ ಇದೆ ರಸಪ್ರಶ್ನೆ ಬಗ್ಗೆ. ಓಕೆ, ಇದೆಲ್ಲವನ್ನು ವಿವರವಾಗಿ ಓದ್ಕೊಳ್ಳಿ. ನಂತರ ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾವು ನಮ್ಮ ಶಾಲೆಯಲ್ಲಿ ನಡೆಸಿರ್ತಕ್ಕಂತಹ ಶಾಲಾ ಹಂತದಲ್ಲಿ ಈ ಒಂದು ಕ್ವಿಜ್ ಕಾಂಪಿಟೇಷನನ್ನು ನಡೆಸಬೇಕು. ಅದರಲ್ಲಿ ವಿಜೇತರಾಗಿರ್ತಕ್ಕಂಥ ಪಟ್ಟಿಯನ್ನು ಇಲ್ಲಿ ನಾವು ಅಪ್ಡೇಟ್ ಮಾಡಬೇಕಾಗ್ತದೆ. ಓಕೆ, ಇದರಲ್ಲಿ ಏನೇನಿದೆ ಅಂತೇಳಿ ನೋಡ್ತಾ ಹೋಗೋಣ. ಶಾಲೆಯ ಮುಖ್ಯ ಶಿಕ್ಷಕರ ಹೆಸರು ಅಂತಿದೆ, ಹೆಡ್ ಮಾಸ್ಟರ್ ನೇಮನ್ನು ಹಾಕಿ, ಹಾಗೆಯೇ ಹೆಡ್ ಮಾಸ್ಟರ್ ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿ ನಾವು ನೋಡ್ಬೋದು, ಈ ಒಂದು ಶಾಲಾ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಎರಡು ವಿಭಾಗ ಇದೆ, ಕಿರಿಯ ವಿಭಾಗ, ಹಿರಿಯ ವಿಭಾಗ ಅಂತೇಳಿ. ಕಿರಿಯ ವಿಭಾಗ ಅಂದರೆ ಐದು, ಆರು, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ. ಎಲ್ ಪಿ ಎಸ್ ಇರ್ತಕ್ಕಂಥ ಶಾಲೆಗಳಲ್ಲಿ ಬರೀ ಐದನೇ ತರಗತಿ ಮಾತ್ರ ಇರ್ತದೆ. ಅವರು ಐದನೇ ತರಗತಿಯ ಮೂವರು ವಿದ್ಯಾರ್ಥಿಗಳನ್ನು ನಾವು ನಮೂದು ಮಾಡ್ಬೋದು. ಓಕೆ, ಆರು ಏಳು ಎಚ್ ಪಿ ಎಸ್ಗಳಲ್ಲಿ ಐದು, ಆರು, ಏಳರಿಂದ ಟೋಟಲ್ ಮೂರು ಜನ ವಿಜೇತರನ್ನು ನಾವು ಅಪ್ಡೇಟ್ ಮಾಡಬೇಕಾಗ್ತದೆ. ಇಲ್ಲಿ ಫಸ್ಟು ಬಾಕ್ಸ್ಗಳಲ್ಲಿ ಎಷ್ಟು ಜನ ಭಾಗವಹಿಸಿದ್ರು ಅಂತಕ್ಕಂಥ ಮಾಹಿತಿಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ಹಿರಿಯ ವಿಭಾಗದಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಅಂದರೆ ಭಾಗವಹಿಸಿರ್ತಕ್ಕಂಥ ವಿದ್ಯಾರ್ಥಿಗಳು, ಶಾಲಾ ಮಟ್ಟದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು. ಇಲ್ಲಿ ವಿನ್ನರ್ಸನ್ನು ಅಪ್ಡೇಟ್ ಮಾಡಲಿಕ್ಕೆ ಇಲ್ಲಿದೆ ಮಾಹಿತಿ. ಓಕೆ, ಭಾಗವಹಿಸಿದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಡೇಟಾ ಉಳಿಸಲಾಗಿದೆ, ಡೇಟಾ ಸೇವ್ಡ್ ಅಂತೇಳಿ ಬರ್ತದೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾವು ವಿಜೇತರನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ವಿಜೇತರನ್ನು ಸೇರಿಸಿ ಆ್ಯಡ್ ವಿನ್ನರ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ.
ನಂತರ ಈ ರೀತಿ ಒಂದು ಪೇಜನ್ನು ನೋಡ್ಬೋದು. ಇಲ್ಲಿ ವಿದ್ಯಾರ್ಥಿಯ S A T S I D ಇದೆ. ಓಕೆ, ಆ ಒಂದು ಎಸ್ ಎ ಟಿ ಎಸ್ ನಂಬರ್ನ ಎಂಟ್ರಿ ಮಾಡಿ ಎಂಟರ್ ಕೊಟ್ಟ ತಕ್ಷಣವೇ ಆ ವಿದ್ಯಾರ್ಥಿಗಳ ಹೆಸರು, ತರಗತಿ ಬರ್ತದೆ. ಆನಂತರ ಸ್ಟೂಡೆಂಟ್ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಆನಂತರ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೇಕು. ನಾವು ಪ್ರತಿ ವಿದ್ಯಾರ್ಥಿಗೂ ಕೂಡ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೇಕು. ಮತ್ತೊಮ್ಮೆ ಹೇಳ್ತೇನೆ, ಎಲ್ ಪಿ ಎಸ್ ಅಂದರೆ ಬರೀ ಐದನೇ ತರಗತಿ ಇರ್ತಕ್ಕಂತಹ ಶಾಲೆಗಳಲ್ಲಿ ಮೂರು ಜನ ವಿದ್ಯಾರ್ಥಿಗಳನ್ನು ನೀವು ಐದನೇ ತರಗತಿ ವಿದ್ಯಾರ್ಥಿಗಳನ್ನೇ ಸೇರಿಸ್ಬೋದು. ಎಚ್ ಪಿ ಎಸ್ಗಳಲ್ಲಿ ಅಂದರೆ ಐದು, ಆರು, ಏಳನೇ ತರಗತಿ ಇರ್ತಕ್ಕಂತಹ ಶಾಲೆಗಳಲ್ಲಿ ಮೂರು ತರಗತಿಯಿಂದ ಮೂರು ಜನ ವಿದ್ಯಾರ್ಥಿಗಳನ್ನು, ಅಂದರೆ ಟೋಟಲ್ ಮೂರು ಜನ ಅಷ್ಟೇ. ಹಾಗೆಯೇ ಹೈಸ್ಕೂಲಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿಯಿಂದ ಮೂರು ಜನ ವಿದ್ಯಾರ್ಥಿಗಳನ್ನು ಇಲ್ಲಿ ವಿಜೇತರಂತೇಳಿ ನಾವು ಆ್ಯಡ್ ಮಾಡ್ಬೋದು. ವಿದ್ಯಾರ್ಥಿಯ S A T S I ಡಿಯನ್ನು entry ಮಾಡಿ ಇಲ್ಲಿ ಪಕ್ಕದಲ್ಲಿ S A T S data ಪಡೆದುಕೊಳ್ಳಿ ಅಂತೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ತಕ್ಷಣ ಆ ವಿದ್ಯಾರ್ಥಿಯ ಹೆಸರು ಹಾಗೂ ತರಗತಿಯಲ್ಲಿ ಬರ್ತದೆ ಪಿಂಕ್ ಕಲರ್ ಬಾಕ್ಸ್ಗಳಲ್ಲಿ. ಓಕೆ, ವಿದ್ಯಾರ್ಥಿಯ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ, ಹಾಗೆಯೇ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ ನಿಮ್ಗೆ ಇಷ್ಟವಾದದ್ದು. ಓಕೆ, ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ನೀವು ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕ್ವಿಜ್ ಲ್ಯಾಂಗ್ವೇಜ್ ಅಂತೇಳಿದೆ, ಕನ್ನಡ ಇದೆ, ಇಂಗ್ಲೀಷ್ ಇದೆ. ನೀವು ಸಂಬಂಧಪಟ್ಟಂತಹ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವ ರೀತಿಯ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ಒಂದು ಲ್ಯಾಂಗ್ವೇಜನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ರ್ಯಾಂಕ್ ನಂಬರ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಈ ವಿದ್ಯಾರ್ಥಿ ಫಸ್ಟು, ಸೆಕೆಂಡು, ತರ್ಡು ಯಾವ ರ್ಯಾಂಕನ್ನು ಪಡೆದಿದೆ ಶಾಲಾ ಹಂತದಲ್ಲಿ ಅದನ್ನು ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ರಿಜಿಸ್ಟರ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ನಿಮ್ಮ ಶಾಲೆಯ ಮೂರು ಜನ ವಿದ್ಯಾರ್ಥಿಗಳನ್ನು ನೀವು ಎಂಟ್ರಿ ಮಾಡ್ಬೋದು. ಓಕೆ, ನಾವು ಎಂಟ್ರಿ ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಏನಾದರೂ ತಪ್ಪಾಗಿದ್ದಲ್ಲಿ ಇಲ್ಲಿ ಡಿಲೀಟ್ ಅಂತಿದೆ, ಇದನ್ನು ಕ್ಲಿಕ್ ಮಾಡಿಕೊಂಡು ಡಿಲೀಟ್ ಮಾಡ್ಬೋದು. ಓಕೆ, ಮತ್ತೊಬ್ಬ ವಿದ್ಯಾರ್ಥಿಯನ್ನು ಸೇರಿಸಲಿಕ್ಕೆ ಆ್ಯಡ್ ವಿನ್ನರ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಮತ್ತೊಬ್ಬ ವಿದ್ಯಾರ್ಥಿ ಎಸ್ ಎ ಟಿ ಎಸ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ ನೆಕ್ಸ್ಟ್ S A T S ಡೇಟಾವನ್ನು ಪಡೆದುಕೊಳ್ಳಿ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆ ವಿದ್ಯಾರ್ಥಿ ಹೆಸರು ಹಾಗೂ ತರಗತಿ ಓಪನ್ ಆಗ್ತದೆ. ಆನಂತರ ಆ ಸ್ಟೂಡೆಂಟ್ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ಪಾಸ್ವರ್ಡನ್ನು ನೀವು ಸೆಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಪಕ್ಕದಲ್ಲಿ ಸ್ಕ್ರಾಲ್ ಮಾಡಿ ಕ್ವಿಜ್ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ರ್ಯಾಂಕನ್ನು ಎಂಟ್ರಿ ಮಾಡಿ. ಓಕೆ, ಎಲ್ಲ ಎಂಟ್ರಿ ಮಾಡಿಬಿಟ್ಟು ಸಬ್ಮಿಟನ್ನು ಕ್ಲಿಕ್ ಮಾಡಿ. ರಿಜಿಸ್ಟರ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಪುನಃ ಆ ವಿದ್ಯಾರ್ಥಿ ಮಾಹಿತಿ ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಓಕೆ, ನಂತರ ಮತ್ತೊಬ್ಬ ವಿದ್ಯಾರ್ಥಿಯನ್ನು ಸೇರಿಸಲಿಕ್ಕೆ ಆ್ಯಡ್ ವಿನ್ನರ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸಹ ವಿದ್ಯಾರ್ಥಿ ಎಸ್ ಎ ಟಿ ಎಸ್ ನಂಬರ್ನ ಎಂಟ್ರಿ ಮಾಡಿ ಡೇಟಾ ಪಡ್ಕೊಂಡು ಆನಂತರ ವಿದ್ಯಾರ್ಥಿ ಮೊಬೈಲ್ ನಂಬರ್ ಹಾಗೂ ಒಂದು ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡು ಸಬ್ಮಿಟ್ ಕೊಡಿ. ನಂತರ ಈ ರೀತಿ ರಿಜಿಸ್ಟರ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ನೋಡ್ಬೋದು, ಮೂರು ಜನ ವಿದ್ಯಾರ್ಥಿಗಳ ಮಾಹಿತಿ ಇಲ್ಲಿ ಬಂದಿರ್ತದೆ. ಓಕೆ, ಏನಾದರೂ ತಪ್ಪಾಗಿದ್ದಲ್ಲಿ ನೀವು ಡಿಲೀಟ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಡಿಲೀಟ್ ಮಾಡಿ ಹೊಸದಾಗಿ ಕೂಡ ನೀವು ಎಂಟ್ರಿ ಮಾಡ್ಬೋದು. ಸ್ನೇಹಿತರೆ, ಈ ರೀತಿ ನೀವು ವಿದ್ಯಾರ್ಥಿಗಳನ್ನು ಈ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ನೋಂದಾಯಿಸಿ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.